ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ದ್ವಾದಶ ರಾಶಿಗಳಿಗೆ ಈಗ ಬರ್ತಾ ಇರುವಂತಹ ರಾಖಿ ಹುಣ್ಣಿಮೆ ಅಂತ ಏನು ಹೇಳ್ತಾ ಇದ್ದೀವೋ, ಈ ರಕ್ಷಾಬಂಧನ್, ಈ ಶ್ರಾವಣ ಮಾಸದಲ್ಲಿ ಬರುವಂತಹ ಈ ಪೌರ್ಣಮಿಯ ನಂತರ ಕೆಲವೊಂದು ದ್ವಾದಶ ರಾಶಿಗಳಿಗೆ ಯಾವ ರೀತಿ ಭಾವಫಲಗಳಿರುತ್ತೆ, ಯಾವ ಗ್ರಹಗಳ ಅನುಕೂಲತೆ ಇದೆ, ಮುಖ್ಯವಾಗಿ ಯಾವ ವಿಷಯಗಳು ಮುಂಜಾಗ್ರತೆ ಕ್ರಮಗಳು ತಗೋಬೇಕು ಅನ್ನುವಂತಹ ಯಾವ ಪರಿಹಾರಗಳ ಮುಖಾಂತರ ಈ ಬರುವಂತಹ ದಿನಗಳಲ್ಲಿ ಈ ದ್ವಾದಶ ರಾಶಿಗಳಿಗೆ ಮುಖ್ಯವಾಗಿರುವಂತಹ ಕೆಲವೊಂದು ವಿಷಯಗಳನ್ನು ನಿಮ್ಮ ಹಂಚ್ಕೊ ನಿಮ್ಮ ಮುಂದೆ ತರ್ತಾ ಇದ್ದೇವೆ. ಅದರಲ್ಲಿ ಮೀನರಾಶಿ ಜಾತಕರಿಗೆ ಯಾವ ರೀತಿ ಇದೆ ಅನ್ನುವಂತಹ ಕೆಲವೊಂದು ವಿಷಯಗಳನ್ನು ನಾವು ನೋಡುವುದಾದರೆ, ಇವರಿಗೆ ಜನ್ಮದಲ್ಲೇ ಶನಿ ಪರಮಾತ್ಮರ ಸಂಚಾರ ಅನ್ನೋದು ಕೆಲವೊಂದು ವಿಷಯಗಳಲ್ಲಿ ಮುಖ್ಯವಾಗಿ ಅನಾವಶ್ಯಕ ವಿಷಯಗಳಲ್ಲಿ, ಮುಖ್ಯವಾಗಿ ಆರೋಗ್ಯದ ವಿಷಯದಲ್ಲಿ, ವ್ಯವಹಾರಗಳಲ್ಲಿ ಒಂದು ಬಾಧ್ಯತಾಯುತ ಕ್ರಮಶಿಕ್ಷಣೆಯನ್ನು ಪಾಲಿಸುವುದು ಉತ್ತಮವಾಗಿರುತ್ತೆ. ಈ ಸಂದರ್ಭದಲ್ಲಿ ಮುಖ್ಯವಾಗಿ ಬರುವಂತಹ ದಿನಗಳಲ್ಲಿ ಈ ರಾಶ್ಯಾಧಿಪತಿ ಗುರು ಮಹಾಶಯ ಚತುರ್ಥ ಸ್ಥಾನದಲ್ಲಿದ್ದರೂ ಕೂಡ ಅಷ್ಟೊಂದು ಇವರಿಗೆ ಯೋಗ ಕಾಲ, ಯೋಗಕಾರಕ ದಿನಗಳು ಅನ್ನೋದು ಬರೋದಕ್ಕೆ ಈ ಗುರು ಮಹಾಶಯ ಕಟಕ ರಾಶಿಗೆ ಹೋಗಬೇಕು. ಅದು ಅಕ್ಟೋಬರ್ ಹದಿನೆಂಟರಿಂದ ಹೋಗ್ತಾ ಇರುತ್ತೆ. ಅಲ್ಲಿಯವರೆಗೂ ಕೂಡ ಈ ಕೆಲವೊಂದು ವಿಷಯಗಳಲ್ಲಿ ನಾವು ಪರ್ಟಿಕ್ಯುಲರ್ ಆಗಿ ನಿಮ್ಮ ನೀವಾಯಿತು, ನಿಮ್ಮ ಕೆಲಸ ಆಯಿತು, ಬಂದಿದ್ದೀರಾ, ನಿಮ್ಮ ಕೆಲಸಗಳು ಮುಗಿಸ್ಕೊಂಡಿದ್ದೀರಾ, ಆರಾಮಾಗಿ ಲಕ್ಷಣವಾಗಿ ಊಟ ಮಾಡಿದ್ದೀರಾ, ನೀವು ಪ್ರಶಾಂತವಾಗಿ ನಿದ್ದೆ ಮಾಡಬೇಕಾಗಿರುತ್ತೆ. ಅಂದರೆ ಈ ರೀತಿ ಯಾವುದೇ ವಿಷಯಗಳಲ್ಲಿ ಮಧ್ಯದಲ್ಲಿ ಮಧ್ಯವಯಸ್ ಅಂದರೆ ಈ ಮಧ್ಯವರ್ತಿತ್ವ, ಈ ಥರ ಗ್ಯಾರಂಟಿ ಅಶ್ಯೂರೆನ್ಸು ಅಥವಾ ಬೇರೆಯವರು ಏನಾದರೂ ಜಗಳಗಳು ಮಾಡ್ತಾ ಇರುವಂಥ ಸಂದರ್ಭಗಳಲ್ಲಿ ಮಧ್ಯದಲ್ಲಿ ಹೋಗುವುದು ಇತ್ಯಾದಿ ವಿಷಯಗಳಿಗೆ ಎಷ್ಟು ದೂರ ಇದ್ದರೆ ಅಷ್ಟು ಒಳ್ಳೆಯದಾಗುತ್ತೆ. ನೀವು ಏನೇ ಆದ್ರೂ ಅಷ್ಟೇ, ಈಗ ಈ ಸಂದರ್ಭದಲ್ಲಿ ನೀವು ಏನಾದರೂ ಒಳ್ಳೇದು ಮಾಡ್ಬೇಕು ಅಂದ್ಕೊಂಡ್ರೂ ಕೂಡ ಅದು ಒಂದು ರೀತಿ ಕೆಟ್ಟ ರೀತಿಯಲ್ಲಿ ಪರಿಣಾಮಗಳನ್ನು ಬೀರಿಸುತ್ತೆ. ನಿಮಗೆ ಇಲ್ಲ ಸಲ್ಲದ ಆರೋಪಗಳನ್ನು ತರುವಂತಹ ಸಾಧ್ಯತೆ ಇರುತ್ತೆ. ಆದ್ದರಿಂದ ನೀವಾಯಿತು, ನಿಮ್ಮ ಕೆಲಸ ಆಯಿತು ಅನ್ನುವ ರೀತಿಯಲ್ಲಿ ಈ ಸಂದರ್ಭದಲ್ಲಿ ಮೀನರಾಶಿಯವರು ಪ್ರತ್ಯೇಕವಾಗಿ ತಮ್ಮ ವೈಯಕ್ತಿಕ ಕ್ರಮಶಿಕ್ಷಣೆಯನ್ನು ಅಭ್ಯಾಸಗಳಲ್ಲಾಗಿರಬಹುದು, ಹವ್ಯಾಸಗಳಲ್ಲಾಗಿರಬಹುದು, ವ್ಯವಹಾರಗಳಲ್ಲಾಗಿರಬಹುದು, ಅದು ತಮಾಷೆ ಮಾಡಿದ್ರೂ ಕೂಡ ಬೇರೆಯವರಿಗೆ ಒಂದು ಬೇರೆ ರೀತಿಯಲ್ಲಿ ತಪ್ಪು ಅರ್ಥದಲ್ಲಿ ಸಂ ಕೆಲವೊಂದು ಸಂಗತಿಗಳು ಉಂಟಾಗುವಂತಹ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ನಿಮ್ಮ ಪಾಡಿಗೆ ನೀವು ಆರಾಮಾಗಿರೋದು ಮುಖ್ಯ. ಇನ್ನೂ ಏನಾದರೂ ಮಾಡಬೇಕು ಅಂದ್ಕೊಂಡ್ರೆ ಈ ಪುಣ್ಯಕ್ಷೇತ್ರಗಳು, ದೈವ ದರ್ಶನಗಳು ಮಾಡುವುದು ಉತ್ತಮ. ಅದು ಕೂಡ ನೀವು ಒಬ್ಬರೇ ಒಬ್ಬಂಟಿಯಾಗಿ ಹೋಗಿ ಬನ್ನಿ. ಇನ್ ಕೇಸ್ ನಿಮ್ಮ ಕುಟುಂಬವನ್ನು, ನಿಮ್ಮ ಸಂಗಾತಿಯನ್ನು ಮತ್ತು ಕೆಲವೊಂದು ವಿಷ ವ್ಯಕ್ತಿಗಳನ್ನು ತಗೊಂಡ್ರೆ ಮಧ್ಯದಲ್ಲೇ ಏನಾದರೂ ವಾದ ವಿವಾದಗಳು, ಮನಸ್ತಾಪಗಳು ಬರುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಈಗ ನಿಮ್ಮ ಪಾಡಿಗೆ ನೀವು ಕೆಲವೊಂದು ವಿಷಯಗಳನ್ನು ಪ್ರಶಾಂತವಾಗಿ ಯಾವುದೇ ವಿಷಯಗಳಲ್ಲಿ ಇನ್ವಾಲ್ವ್ ಆಗದೆ ಈ ರೀತಿ ಅಕ್ಟೋಬರ್ ಹದಿನೆಂಟರವರೆಗೂ ಕೂಡ, ಆಮೇಲೆ ಒಂದು ಇಪ್ಪತ್ತ ಒಂದು ಎರಡು ತಿಂಗಳ ಎರಡೂವರೆ ತಿಂಗಳು ಗುರು ಕಟಕ ರಾಶಿಗೆ ಬಂದ ಮೇಲೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಅನುಕೂಲ ಇರುತ್ತೆ. ಅಲ್ಲಿಯವರೆಗೂ ಕೂಡ ಮುಖ್ಯವಾಗಿ ಈ ಸಂದರ್ಭದಲ್ಲಿ ಕೆಲವೊಂದು ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕಾಗಿರುತ್ತೆ ಈ ಹುಣ್ಣಿಮೆಯ ನಂತರ. ಇನ್ನು ಸಂತಾನ ವಿಷಯಗಳಲ್ಲಿ ನೋಡಿದ್ರೆ ಸಂತಾನ ವಿಷಯಗಳಲ್ಲಿ ಅದ್ಭುತವಾಗಿರುವಂತಹ ಒಂದು ಲಾಭ, ಅಂದರೆ ಸಂತಾನಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಉತ್ತಮ ಸಂತಾನ ಪ್ರಾಪ್ತಿ ಅಥವಾ ಸಂತಾನದ ಮುಖಾಂತರ ಕೆಲವೊಂದು ಸಿಹಿ ಸುದ್ದಿಗಳನ್ನು ಕೇಳುವಂತಹ ಈ ಕ್ಷಣಗಳಾಗಿರ್ಬೋದು, ಸಂದರ್ಭಗಳಾಗಿರ್ಬೋದು ಗೋಚಾರವಾಗ್ತಾ ಇದೆ. ಉದ್ಯೋಗದಲ್ಲಿ ಬದಲಾವಣೆ ಅನ್ನುವಂತಹ ವಿಷಯಕ್ಕೆ ಬಂದರೆ, ಉದ್ಯೋಗ ವಿಷಯದಲ್ಲಿ ಬದಲಾವಣೆ ಮಾಡ್ಕೊಳ್ತಾ ಇದ್ದೀರಾ ಅನ್ಕೋ, ಅಂದರೆ ಇನ್ ಕೇಸ್ ಚೇಂಜ್ ಮಾಡೋ ಅವಶ್ಯಕತೆ ಬಂತು, ಒಳ್ಳೆ ಪ್ಯಾಕೇಜ್ ಇದೆ, ಒಳ್ಳೆ ಸಂಸ್ಥೆ ಇದೆ, ಕಮ್ಯೂಟ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಟ್ರಾನ್ಸ್ಪೋರ್ಟೇಷನ್ಗೆ ಏನೂ ಪ್ರಾಬ್ಲಮ್ ಇಲ್ಲ, ಈ ರೀತಿ ಎಲ್ಲ ವಿಷಯಗಳನ್ನು ಕೂಡ ದೃಷ್ಟಿಯಲ್ಲಿಟ್ಕೊಂಡು ನೀವು ಬದಲಾವಣೆಗೆ ಪ್ಲ್ಯಾನ್ ಮಾಡಿಕೊಂಡ್ರೆ ಒಳ್ಳೆಯದು. ಆ ರೀತಿ ಅಂತಹ ಅವಕಾಶಗಳು ಬಂದರೆ ಮಾತ್ರ ಈಗ ಮಾಡ್ತಾ ಇರುವಂತಹ ಕೆಲವೊಂದು ಉದ್ಯೋಗ ಅವಕಾಶಗಳನ್ನು, ಉದ್ಯೋಗಗಳನ್ನು ಬಿಡುವುದು ಉತ್ತಮ. ಅಥವಾ ಕೆಲವೊಂದು ಎಮೋಷನ್ಸ್ಗೆ ಹೋಗ್ಬಿಟ್ಟು ಯಾರೋ ಏನೋ ಅಂತಿದ್ದಾರೆ ಅಂತ ಹೇಳಿಬಿಟ್ಟು ಈ ಸಂದರ್ಭದಲ್ಲಿ ತಗೊಳ್ಳುವಂತಹ ಕೆಲವೊಂದು ಹಠಾತ್ ನಿರ್ಧಾರಗಳು ಬರುವಂತಹ ದಿನಗಳಲ್ಲಿ ಇಂತಹ ಅವಕಾಶಗಳಾಗಿರ್ಬೋದು, ಈ ರೀತಿ ಆದಾಯವನ್ನು ಪಡೆಯುವಂತಹ ಸಂದರ್ಭಗಳಾಗಿರ್ಬೋದು, ಬರದೇ ಇರಬಹುದು. ಹೀಗೆ ಯಾಕಂದರೆ ಬರುವಂತಹ ದಿನಗಳಲ್ಲಿ ಈಗ ನಿಮಗೆ ಇಷ್ಟವಾದ್ರೂ ಇಷ್ಟವಾಗದಿದ್ರೂ ಬದಲಾಯಿಸುವಂತಹ ಸಂದರ್ಭಗಳು ಬರಬಹುದು. ಆದ್ದರಿಂದ ಇನ್ ಕೇಸ್ ಈ ಸಂದರ್ಭದಲ್ಲಿ ಆ ರೀತಿ ಏನಾದರೂ ಉದ್ಯೋಗ ಬದಲಾವಣೆಗಳು ಬಂದರೆ ಒಳ್ಳೆಯ ಅನುಕೂಲ ರೀತಿಯಲ್ಲಿ ಇದ್ದರೆ ನಿಮ್ಮ ನಿರ್ಧಾರಗಳನ್ನು ಕೈಗೊಳ್ಳಿ. ಇನ್ನು ಕೆಲವೊಂದು ಜನಕ್ಕೆ ಹೊಸ ತರಹ ವಿಷಯ, ಉದ್ಯೋಗ ವಿಷಯಗಳಂದರೆ ಹೊಸ ಪ್ರ ಪ್ರದೇಶದಲ್ಲಿ ಹೊಸ ತರಹ, ಅಂದರೆ ನೀವು ಹಿಂದಿನ ದಿನಗಳಲ್ಲಿ ಮಾಡಿರೋದಕ್ಕಿಂತ ವಿಭಿನ್ನವಾಗಿ ಅಥವಾ ಹೊಸ ತರಹ ಹೊಸ ವಿಷಯದ ಬಗ್ಗೆ ಕೆಲವೊಂದು ವಿಷಯಗಳಲ್ಲಿ ನಿಮಗೆ ಉದ್ಯೋಗ ಅವಕಾಶಗಳನ್ನೋದು ಇರುತ್ತೆ. ಇನ್ನು ವಿದೇಶಗಳಲ್ಲಿ ಎಕ್ಸ್ಪೋರ್ಟ್ ಇಂಪೋರ್ಟ್ ವ್ಯಾಪಾರ ಮಾಡ್ತಾ ಇರುವಂತಹ ವ್ಯಕ್ತಿಗಳು ತುಂಬ ಯೋಚನೆ ಮಾಡಿ ಕೆಲವೊಂದು ಹೊಸ ಹೂಡಿಕೆಗಳಾಗಿರ್ಬೋದು, ಎಕ್ಸ್ಪ್ಯಾನ್ಷನ್ ಆಗಿರ್ಬೋದು ಮಾಡೋದು ಉತ್ತಮವಾಗಿರುತ್ತೆ. ಮುಖ್ಯವಾಗಿ ಯಾ ತಮ್ಮ ಕೆಲವೊಂದು ಸಂದರ್ಭಗಳಲ್ಲಿ ತಮ್ಮ ಕೋಪನೇ ತಮಗೆ ಶತ್ರು ಅನ್ನೋ ರೀತಿಯಲ್ಲಿ, ನಾವು ಕೋಪ ಬಂದರೆ ಅದು ಶತ್ರು ರೀತಿಯಲ್ಲಿ ಕಾಡ್ತಾ ಇರುತ್ತೆ. ಯಾಕಂದರೆ ಕೋಪ ಬಂದಾಗ ನಮ್ಮ ಕ್ಷಣಿಕಾವೇಶದಲ್ಲಾಗಿರ್ಬೋದು, ಆ ಭಾವೋದ್ವೇಗದಲ್ಲಾಗಿರ್ಬೋದು, ಕೆಲವೊಂದು ನಿರ್ಧಾರಗಳಾಗಿರ್ಬೋದು, ಮಾತುಗಳಾಗಿರ್ಬೋದು ಆಡುವಂತಹ ತುಂಬ ದೀರ್ಘಕಾಲ ಅವಧಿಯವರೆಗೂ ಕೆಲವೊಂದು ಸಮಸ್ಯೆಗಳುಂಟು ಮಾಡೋದಕ್ಕೆ ಕಾರಣವಾಗ್ತಾ ಇರುತ್ತೆ. ಆದ್ದರಿಂದ ಈ ಸಂದರ್ಭದಲ್ಲಿ ಈ ಹೊರಗಡೆ ಇರುವಂತಹ ಫ್ರಸ್ಟ್ರೇಷನ್ ನಮ್ಮ ವೃತ್ತಿ ವ್ಯಾಪಾರಗಳಲ್ಲಾಗಿರ್ಬೋದು, ಉದ್ಯೋಗಗಳಲ್ಲಾಗಿರ್ಬೋದು, ಅಥವಾ ಕೆಲವೊಂದು ವಿಷಯಗಳಲ್ಲಾಗಿರ್ಬೋದು, ಆ ಫ್ರಸ್ಟ್ರೇಷನ್ ತಗೊಂಡು ಬಂದು ನಿಮ್ಮ ಮನೆಯ ಸದಸ್ಯರ ಮೇಲೆ, ನಿಮ್ಮ ಕುಟುಂಬ ಸದಸ್ಯರ ಮೇಲೆ, ಮಕ್ಕಳ ಮೇಲೆ, ಸಂಗಾತಿಯ ಮೇಲೆ ಈ ಸಂದರ್ಭದಲ್ಲಿ ತೋರಿಸೋದಕ್ಕೆ ಹೋಗಬೇಡಿ. ಯಾಕಂದರೆ ಅನಾವಶ್ಯಕವಾಗಿ ಆಲ್ರೆಡಿ ಮಾನಸಿಕ ಆತಂಕದಲ್ಲಿರ್ತೀರ, ಕೋಪ ಆವೇಶವನ್ನು ಕೈ ಹಿಡಿದ್ರೆ ಏನಾಗುತ್ತೆ ಗೊತ್ತಲ್ವ? ಸೊ ಆದ್ದರಿಂದ ನೀವು ಅಂತಹ ಫ್ರಸ್ಟ್ರೇಷನ್ ನೀಡುವಂತಹ ಕೊಡುವಂತಹ ಸಂದರ್ಭಗಳನ್ನು ದಯವಿಟ್ಟು ಮನೆ ಹೊರಗಡೆನೇ ಬಿಟ್ಬಿಟ್ಟು ಮನೆಯಲ್ಲಿ ಸ್ವಲ್ಪ ನೆಮ್ಮದಿಯಿಂದ ಪ್ರಶಾಂತವಾಗಿರೋದಕ್ಕೆ ಪ್ರಯತ್ನ ಮಾಡಿ. ಇನ್ನು ಕೆಲವೊಂದು ವ್ಯಕ್ತಿಗಳು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಉದ್ಯೋಗ ಅವಕಾಶಗಳು ಸಿಗ್ತಾ ಇರಲ್ಲ, ಅಥವಾ ಅಂದ್ಕೊಂಡಿರುವಂತಹ ಕೈಗೊಂಡಿರುವಂತಹ ಕೆಲಸಗಳು, ಮುಖ್ಯವಾಗಿ ರೇವತಿ ನಕ್ಷತ್ರದವರಿಗೆ ಈ ರೀತಿ ಸಂದರ್ಭಗಳು ಬರ್ತಾ ಇರುತ್ತೆ. ಯಾಕಂದರೆ ಶನಿ ಪರಮಾತ್ಮನ ನಕ್ಷತ್ರ ರೇವತಿ ನಕ್ಷತ್ರ ಆಗಿರೋದ್ರಿಂದ ಕೆಲವೊಂದು ಸಂದರ್ಭಗಳಲ್ಲಿ ಈ ರೀತಿ ಇರುತ್ತೆ. ಬಟ್ ಎಲ್ಲರಿಗೂ ಇದೇ ರೀತಿ ಗೋಚಾರ ಫಲಗಳು ಆಗುತ್ತೆ ಅಂದರೆ ಅದು ನಿಮ್ಮ ನಿಮ್ಮ ವೈಯಕ್ತಿಕ ಜಾತಕವನ್ನು ಒಮ್ಮೆ ಪರಿಶೀಲನೆ ಮಾಡ್ಕೋಬೇಕಾಗಿರುತ್ತೆ. ಯಾಕಂದರೆ ಈ ಗೋಚಾರ ಫಲಗಳನ್ನೋದು ಈ ಒಂದೇ ರಾಶಿಯಲ್ಲಿ ಒಂದೇ ನಕ್ಷತ್ರದಲ್ಲಿ ಕೋಟ್ಯಾಂತರ ಜನ ಜನ್ಮ ಆಗಿರ್ತಾರೆ. ಆದ್ದರಿಂದ ಈ ಪರ್ಟಿಕ್ಯುಲರ್ ಹೇಳ್ತಾ ಇರುವಂತಹ ಫಲಗಳು ಎಲ್ಲರಿಗೂ ಅನ್ವಯವಾಗುತ್ತಾ ಅಂದರೆ ಎಲ್ಲರಿಗೂ ಅನ್ವಯವಾಗುವುದಿಲ್ಲ. ಯಾಕಂದರೆ ಈ ಪರ್ಟಿಕ್ಯುಲರ್ ಆಗಿ ತಮ್ಮದೇ ಆಗಿರುವಂತಹ ಪರ್ಸನಲ್ ಚಾರ್ಟಲ್ಲಿ ಶನಿ ಪರಮಾತ್ಮ ಈಗ ಜನ್ಮದಲ್ಲಿ ರಾಶಿಯಲ್ಲಿ ನೋಡಿದ್ರೆ ಜನ್ಮದಲ್ಲಿ ಇದ್ದಾರೆ. ನಿಮ್ಮ ಪರ್ಸನಲ್ ಚಾರ್ಟಲ್ಲಿ ಯಾವ ಸ್ಥಾನದಲ್ಲಿ ಶುಭವಾಗಿದ್ದಾರಾ, ಅಶುಭನಾಗಿದ್ದಾರಾ, ಅಥವಾ ಏನಾದರೂ ದೋಷಗಳಿದೆಯಾ, ಗೋಚಾರದಿಂದ ನಿಮಗೆ ಕೆಲವೊಂದು ವಿಷಯಗಳು, ಲಗ್ನ ಚಾರ್ಟಲ್ಲಿ ಲಗ್ನಾಧಿಪ ಯಾರು, ಲಗ್ನಾಧಿಪತಿ ಯಾರು, ಈ ರೀತಿ ವಿಷಯಗಳಲ್ಲಿ ಮತ್ತು ಈಗ ನಡೀತಾ ಇರುವಂತಹ ದಶಾಭುಕ್ತಿ ಇತ್ಯಾದಿ ವಿಷಯಗಳು, ಮಾಡಬೇಕಾಗಿರುವಂತಹ ಪರಿಹಾರಗಳು ಇತ್ಯಾದಿ ವಿಷಯಗಳೆಲ್ಲ ಪೂರ್ತಿಯಾಗಿ ತಿಳ್ಕೋಬೇಕಾಗಿರುತ್ತೆ. ಆದ್ದರಿಂದ ಅಂದರೆ ಒಳ್ಳೆಯದೇ ಕೆಲವೊಂದು ವಿಷಯಗಳಲ್ಲಿ ಕೋಪವನ್ನು ದೂರ ಇಟ್ಬಿಟ್ಟು ಮನೆಯಲ್ಲೇ ಇಟ್ಬಿಟ್ಟು, ಅಂದರೆ ಹೊರಗಡೆ ತಗೋ ಇರುವಂತಹ ಸಮಸ್ಯೆಗಳನ್ನು ಮನೆಯಲ್ಲಿ ತಗೊಂಡು ಬಂದು ಮತ್ತಷ್ಟು ಹೊಸ ಸಮಸ್ಯೆಗಳು ಸೃಷ್ಟಿಸುವುದಕ್ಕಿಂತ ಸ್ವಲ್ಪ ಪ್ರಶಾಂತವಾಗಿರೋದು ಉತ್ತಮವಾಗಿರುತ್ತೆ. ಇನ್ನು ಫಿನಾನ್ಷಿಯಲ್ ವಿಷಯಗಳು ಬಂದರೆ ಈ ಸಂದರ್ಭದಲ್ಲಿ ಯಾರಿಗೂ ಕೂಡ ಸಾಲ ಕೊಡಬೇಡಿ, ಸಾಲ ತಗೋಬೇಡಿ. ಮಧ್ಯದಲ್ಲಿ ಇದ್ಬಿಟ್ಟು ಗ್ಯಾರಂಟಿ ಅಶ್ಯೂರೆನ್ಸ್ ಅಂತ ಹೇಳಿಬಿಟ್ಟು ಸಾಲಗಳು ಕೊಡ್ಸೋಕು ಹೋಗ್ಬಿಡಬೇಡಿ. ಇಲ್ಲ ನಮ್ದು ಅದೇ ಜವಾಬ್ದಾರಿ, ಅದೇ ಪ್ರವೃತ್ತಿ, ನಮ್ಮದು ಕಮಿಷನ್ ಮೇಲೆ ನಮಗೆ ದುಡಿತಾ ಇರೋದು, ಕಮಿಷನ್ ಬೇಸ್ ಮಾಡಿಕೊಂಡು ನಮಗೆ ಅರ್ಜನೆ ಇರುತ್ತೆ ಅಂದರೆ ಈ ಬರುವಂತಹ ಸಣ್ಣ ಪುಟ್ಟ ಕಮಿಷನ್ಗೋಸ್ಕರ ಮುಂದಿನ ದಿನಗಳಲ್ಲಿ ಅಂತಹ ಕೊಡಿಸಿರುವಂತಹ ಲೋನ್ ಕೊಡಿಸಿರುವಂತಹ ವ್ಯಕ್ತಿ ಪೂರ್ತಿಯಾಗಿ ಲೋನ್ ಕಟ್ಟದೇ ಹೋಗಿದ್ದರೆ ಅಥವಾ ಡಿಫಾಲ್ಟ್ ಆದರೆ ಆ ಸಂದರ್ಭದಲ್ಲಿ ನೀವೇ ಪ್ರಮುಖ ಜವಾಬ್ದಾರಿಯನ್ನು ವಹಿಸಬೇಕಾಗಿರುತ್ತೆ. ಆದ್ದರಿಂದ ಇಂತಹ ವಿಷಯಗಳಲ್ಲಿ ಸ್ವಲ್ಪ ಯೋಚನೆ ಮಾಡಿ ನೀವು ನಿರ್ಧಾರಗಳು ತಗೋಬೇಕಾಗಿರುತ್ತೆ. ಇನ್ನು ಭೂಮಿಗೆ ಸಂಬಂಧಪಟ್ಟಿರುವಂತಹ ವ್ಯಾಪಾರಗಳು ಮಾಡುವಂತಹ ವ್ಯಕ್ತಿಗಳಿಗೆ ಒಂದು ಸ್ವಲ್ಪ ಅನುಕೂಲವಾಗಿಯೇ ಇರುತ್ತೆ. ಈ ರಿಯಲ್ ಎಸ್ಟೇಟ್ ಫೀಲ್ಡ್ ಆಗಿರ್ಬೋದು, ಅಥವಾ ಈ ಭೂಮಿಗೆ ತಗೊಂಡು ಮಾರೋದು, ಅಥವಾ ಒಳ್ಳೆಯ ಬೇಡಿಕೆ ಬಂದು ಬಂದು ಬರುವಂತಹ ಸಂದರ್ಭಗಳಲ್ಲಿ ಮುಖ್ಯವಾಗಿ ಒಂದು ಅನುಕೂಲವಾಗಿರುವಂತಹ ಫಲಗಳು ಅನ್ನೋದು ಗೋಚಾರವಾಗ್ತಾ ಇರುತ್ತೆ. ಇನ್ನು ಈ ರಾಖಿ ಹುಣ್ಣಿಮೆ ಏನಂತೀವೋ, ಈ ಶ್ರಾವಣ ಮಾಸದ ಹುಣ್ಣಿಮೆ ಆದಮೇಲೆ ಕೆಲವೊಂದು ಕಣ್ಣಿಗೆ ಸಂಬಂಧಪಟ್ಟಿರುವಂತಹ, ಕಿವಿಗೆ ಸಂಬಂಧಪಟ್ಟಿರುವಂತಹ ಜ್ವರ ಇತ್ಯಾದಿ ಅನಾರೋಗ್ಯ ಸಮಸ್ಯೆಗಳು ಬರಬಹುದು. ಆದ್ದರಿಂದ ಕೆಲವೊಂದು ಲಕ್ಷಣಗಳು ಸೂಚನೆ ಆಗಿದ ತಕ್ಷಣ ನೀವು ಈ ವೈದ್ಯರ ಪರ್ಯವೇಕ್ಷಣದಲ್ಲಿ ಈ ಸೂಕ್ತವಾಗಿರುವಂತಹ ಟ್ರೀಟ್ಮೆಂಟ್ ತಗೊಳ್ಳೋದು ಉತ್ತಮವಾಗಿರುತ್ತೆ. ಇನ್ನು ಒಳ್ಳೆಯ ವಿಷಯಗಳೇನಪ್ಪ ಅಂದರೆ, ಈ ಸಂದರ್ಭದಲ್ಲಿ ಈ ಕೆಲವೊಂದು ಸಮಾರಂಭಗಳಾಗಿರ್ಬೋದು, ಮೃಷ್ಟಾನ್ನ ಭೋಜನಗಳಾಗಿರ್ಬೋದು ಇತ್ಯಾದಿ ಪಾರ್ಟಿ ಫಂಕ್ಷನ್ಸ್ ಇತ್ಯಾದಿ ವಿಷಯಗಳಿಗೆ ನಿಮ್ಮ ಹಾಜರಾಗುವುದು, ಅಥವಾ ಮನೆಯಲ್ಲಿ ನಡೆಯುವಂತಹ ಕೆಲವೊಂದು ಶುಭ ಕಾರ್ಯಗಳಿಗೆ ಹಾಜರ, ಅಂದರೆ ಕುಟುಂಬದಲ್ಲಿ ನಡೆಯುವಂತಹ ಕೆಲವೊಂದು ಶುಭ ಕಾರ್ಯಗಳಿಗೆ ಅಥವಾ ಶುಭ ಸಮಾರಂಭಗಳಿಗೆ ಹೋಗುವಂತಹ ಪ್ರಯಾಣಗಳನ್ನೋದು ಗೋಚಾರವಾಗ್ತಾ ಇದೆ. ಅದೇ ರೀತಿ ಈ ಗೌರ್ಮೆಂಟ್ ಕಡೆಯಿಂದ ಅಂದರೆ ಸರ್ಕಾರ ಕಡೆಯಿಂದ ಏನಾದರೂ ಪೆಂಡಿಂಗ್ ಬಿಲ್ಸು ಅಥವಾ ಮಾಡಬೇಕು ಬರಬೇಕಾಗಿರುವಂತಹ ಕೆಲವೊಂದು ಅಪ್ರೂವಲ್ಸ್ ಆಗಿರ್ಬೋದು, ಕೆಲವೊಂದು ವಿಷಯಗಳಲ್ಲಿ ಸಹಕಾರ ಅನ್ನೋದು ಇರುತ್ತೆ. ಅವರು ನೀಡುವಂತಹ ಸಹಕಾರದ ಲೋನ್ ಅಪ್ರೂವ್ ಆಗೋದಾಗಿರ್ಬೋದು, ಅಥವಾ ಕೆಲವೊಂದು ಸ್ಕೀಮ್ಸ್ಗೆ ಎಲಿಜಿಬಿಲಿಟಿ ಆಗುವುದಕ್ಕೆ ಅನುಕೂಲತೆ ಇರುತ್ತೆ. ಆದರೆ ಪ್ರಯತ್ನ ಅನ್ನೋದು ವಾದ ವಿವಾದಗಳು ನಡೆದಂಗೆ ಸ್ವಲ್ಪ ತಾಳ್ಮೆಯಿಂದ ಟೂ ತ್ರೀ ಟೈಮ್ಸ್ ಓಡಾಡಬೇಕಾಗಿರುತ್ತೆ. ಒಂದೇ ಸಾರಿ ಹೋಗಿದ ತಕ್ಷಣ ನಮ್ಮ ಕೆಲಸ ಮಾಡ್ಕೊಳ್ಳೋದಕ್ಕೆ ಇರೋದಿಲ್ಲ. ಆದ್ದರಿಂದ ಈಗ ಸ್ವಲ್ಪ ತಾಳ್ಮೆಯಿಂದ ಈ ಫಾಲೋ ಅಪ್ ಮಾಡ್ತಾ ಇದ್ದರೆ ಕೆಲವೊಂದು ವಿಷಯಗಳ ಅನುಕೂಲನೂ ಇರುತ್ತೆ, ಅಧಿಕಾರಿಗಳಿಂದ ಪ್ರೋತ್ಸಾಹನೂ ಇರುತ್ತೆ. ಇನ್ನು ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ, ಅದು ಸರ್ಕಾರಿ ಉದ್ಯೋಗಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಅನುಕೂಲತೆ ಅನ್ನೋದು ಕಾಣಬಹುದು. ಮುಖ್ಯವಾಗಿ ಈ ಸಂದರ್ಭದಲ್ಲಿ ವೃತ್ತಿಯಲ್ಲಿ ಕೆಲವೊಂದು ಹೊಸ ಜವಾಬ್ದಾರಿಗಳನ್ನು ಅಥವಾ ಪ್ರಮೋಷನ್ಸ್ನ ಪಡೆಯೋದಕ್ಕೆ ಈ ಸಂದರ್ಭದಲ್ಲಿ ಅನುಕೂಲವಾಗಿರುತ್ತೆ. ಇನ್ನು ವಿದೇಶದಲ್ಲಿ ಏನಾದರೂ ವ್ಯಾಪಾರ ವ್ಯವಹಾರಗಳು ಮಾಡುವಂತಹ ಸಂದರ್ಭಗಳಲ್ಲಿ ಕೆಲವೊಂದು ಸೋರ್ಸಸ್ಸಿಂದ ನಿಮಗೆ ಸಹಾಯ ಸಹಕಾರ ನೀಡುತ್ತೆ. ಆ ಸಂದರ್ಭದಲ್ಲಿ ನೀವು ಹೊಸ ಪ್ರಯತ್ನಗಳಿಗೆ, ಹೊಸ ರೀತಿಯ ವ್ಯಾಪಾರ ಪ್ರಯತ್ನಗಳಿಗೆ ಈ ಸಂದರ್ಭದಲ್ಲಿ ಅನುಕೂಲತೆ ಇರುತ್ತೆ. ಮುಖ್ಯವಾಗಿ ವೃತ್ತಿಯಲ್ಲಿ ನಿಮ್ಮ ಕೆಲಸ ಅಂದರೆ ಹಾರ್ಡ್ ವರ್ಕ್, ನಿಮ್ಮ ಕೆಲಸ ನೀವು ಮಾಡ್ಕೊತ ಹೋದರೆ ಯಾವುದೇ ರೀತಿ ತೊಂದರೆ ಬರಲ್ಲ. ಅನಾವಶ್ಯಕವಾಗಿ ಇಲ್ದಿರುವಂತಹ ಸಮಸ್ಯೆಗಳನ್ನು ಮೈ ಮೇಲೆ ಹೇಳ್ಕೊಂಡು ಅಥವಾ ಗೊತ್ತಿಲ್ಲದಿರೋ ವಿಷಯಗಳನ್ನೆಲ್ಲ ನನಗೆ ಗೊತ್ತು ಅನ್ನುವಂತಹ ಕೆಲವೊಂದು ವಿಷಯಗಳಿಂದ ಸಮಸ್ಯೆಗಳನ್ನು ನೀವು ಸ್ವಯಂಕೃತಾಪರಾಧದಿಂದ ತಗೊಂಡು ಬರಬಾರ್ದು. ಇನ್ನು ನಿಮ್ಮ ಸ್ಥಿರಾಸ್ತಿ ಏನಾದರೂ ಲ್ಯಾಂಡ್ ಆಗಿರಲಿ, ಮನೆ ಆಗಿರಲಿ, ಅದಕ್ಕೆ ಒಂದು ಬೇಡಿಕೆ ಅನ್ನೋದಿರುತ್ತೆ. ಮಾರ್ಕೆಟಲ್ಲಿ ಒಂದು ಒಳ್ಳೆಯ ಬೆಲೆ ಸಿಗುವುದರಿಂದ ತುಂಬ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ದಂಪತಿಗಳು ಇಬ್ಬರೂ ಕೂಡ ನಿರ್ಧಾರ ಮಾಡಿ ಕೆಲವೊಂದು ಪ್ರಯತ್ನಗಳಾಗಿರ್ಬೋದು, ಮಹತ್ ಕಾರ್ಯಗಳಾಗಿರ್ಬೋದು, ಕೆಲವೊಂದು ಪ್ರೋ ಈ ಒಬ್ರಿಗೊಬ್ಬರು ಸಹಕಾರದಿಂದ ಮಾಡುವಂತಹ ಕೆಲವೊಂದು ವ್ಯವಹಾರಗಳನ್ನೇ ಏನಿರುತ್ತೋ ಅದು ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಈ ಸಂದರ್ಭದಲ್ಲಿ ನೀವು ಕೆಲವೊಂದು ಪರಿಹಾರಗಳನ್ನು ಮಾಡಿದ್ರೆ ಮೀನರಾಶಿಯವರಿಗೆ ಅದ್ಭುತವಾಗಿರುತ್ತೆ. ಅದು ಪರಮೇಶ್ವರನ ಆರಾಧನೆ. ಸೋಮವಾರದಂದು ಪರಮೇಶ್ವರನ ಆಲಯಕ್ಕೆ ದರ್ಶನ ಮಾಡುವುದಾಗಿರ್ಬೋದು, ಮುಖ್ಯವಾಗಿ ಅಭಿಷೇಕ ಇತ್ಯಾದಿ ವಿಷಯಗಳನ್ನ ಮಾಡಿಸೋದಾಗಿರಬಹುದು. ಇನ್ನೊಂದು ವಿಷಯ ಏನಪ್ಪ ಅಂದರೆ ಶಿವಾಲಯವನ್ನು ಶುಭ್ರ ಮಾಡುವುದು. ಶಿವಾಲಯವನ್ನು ನೀವೇ ಅಂದರೆ ಅನುಕೂಲ ಇದ್ದರೆ, ಆಸಕ್ತಿ ಇದ್ದರೆ ದೇವಾಲಯವನ್ನು ಶುಭ್ರ ಮಾಡಿದ್ರೆ ಅಷ್ಟೋ ಪುಣ್ಯ ಅಂತೆ. ಆದ್ದರಿಂದ ಈ ಶುಭ್ರ ಮಾಡುವಂತಹ ಕೆಲವೊಂದು ವಿಷಯಗಳಲ್ಲಿ ನೀರಲ್ಲಿ ಎಲ್ಲ ಕ್ಲೀನ್ ಮಾಡೋದಾಗಿರ್ಬೋದು, ಈ ರೀತಿ ಆಲಯ ಪ್ರಾಂಗಣದಲ್ಲಿ ಸ್ವಲ್ಪ ಒಂದು ಕ್ಲೀನ್ ಮಾಡೋದು ಇತ್ಯಾದಿ ಸೇವೆ ಮಾಡಬೇಕಾಗಿರುತ್ತೆ. ಅಂದರೆ ಆಲಯ ಸೇವೆ, ಆಲಯ ಅಭಿವೃದ್ಧಿ. ಅಂದರೆ ಫಾರ್ ಎಕ್ಸಾಂಪಲ್ ಯಾರಾದರೂ ಟೆಂಪಲ್ ಕಟ್ತಾ ಇದ್ದಾರೆ ಅಥವಾ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ, ಒಂದು ದೇ ಆಲಯವನ್ನು ನಿರ್ಮಾಣ ಮಾಡ್ತಾ ಇದ್ದಾರೆ, ಈಶ್ವರ ಆಲಯವನ್ನು, ನಿಮ್ಮ ಶಕ್ತಿಗೆ ತಕ್ಕಂತೆ ಈ ಡೊನೇಷನ್ ರೂಪದಲ್ಲಿ ಅಥವಾ ಕೆಲವೊಂದು ವಿಷಯಗಳಲ್ಲಿ ನೀವು ಈಶ್ವರನ ಅನುಗ್ರಹಕ್ಕೋಸ್ಕರ ಈ ರೀತಿ ಮಾಡಿದ್ರೆ ಬರುವಂತಹ ದಿನಗಳು ಅದ್ಭುತವಾಗಿರುತ್ತೆ ಅಂತ ಹೇಳ್ತಾ, ಈ ಮೀನರಾಶಿಯವರಿಗೆ ಆ ಪರಮೇಶ್ವರನ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀ.